ಸಾವಿರದ ಒಂಬೈನೂರ ಎಂಬತ್ತರ ಅರಣ್ಯ ಸಂರಕ್ಷಣಾ ಕಾಯ್ದೆ, ಕಸ್ತೂರಿರಂಗನ್ ಕಾಯ್ದೆ, ಡೀಮ್ಡ್ ಫಾರೆಸ್ಟ್ ಅನ್ನ ಇತ್ತೀಚೆಗೆ ಜಾರಿಗೆ ತರಲು ಹೊರಟಿರುವುದು ಉದ್ದೇಶಪೂರ್ವಕವಾಗಿ ಕಿರುಕುಳ ನೀಡುತ್ತಾ ಹಾಗೂ ಕಾಫಿ ಬೆಳೆಗಾರರ ಮೇಲೆ ಅಧಿಕಾರಿಗಳಿಗೆ ಹೊಟ್ಟೆ ಕಿಚ್ಚು, ಅಸೂಯೆ ಇರುವುದು ಮೇಲ್ನೋಟಕ್ಕೆ ತೋರ್ಪಡಿಸುತ್ತಿದೆ. ಯಾರದೋ ಕೈಯಲ್ಲಿ ಸುಪ್ರೀಂ ಕೋರ್ಟ್ಗೆ ಪಿಐಎಲ್ ಮತ್ತು ರಿಟ್ ಪಿಟಿಷನ್ ಹಾಕಿಸುವುದು, ಸುಪ್ರೀಂ ಕೋರ್ಟ್ನಿಂದ ಆದೇಶಗಳನ್ನು ತಂದಿಟ್ಟುಕೊಂಡು ಕಾಫಿ ಬೆಳೆಗಾರರಿಗೆ ಕಿರುಕುಳ ನೀಡುವುದು ರೂಢಿಯಾಗಿದೆ. ಇದರಲ್ಲಿ ಅಧಿಕಾರಿಗಳ ಪಾತ್ರವಿದೆ ಎಂದು ಕಾಫಿ ಮಂಡಳಿ ಮಾಜಿ ಸದಸ್ಯರಾದ ಡಿಎಂ ವಿಜಯಕುಮಾರ್ ಹೇಳಿದರು.
ಇವತ್ತು ನಮ್ಮ ದೇಶದಲ್ಲಿ ಕಾಫಿ ಕೆಲವು ಸೀಮಿತ ಪ್ರದೇಶದಲ್ಲಿ ಮಾತ್ರ ಬೆಳೀಲಿಕ್ಕೆ ಸಾಧ್ಯ. ಅದರಲ್ಲೂ ಕರ್ನಾಟಕದಲ್ಲಿ chikkamagaluru, ಹಾಸನ, ಕೊಡಗು ಜಿಲ್ಲೆಗಳಲ್ಲಿ ಮಾತ್ರ ನಾವು ಕಾಫಿ ಬೆಳೀತಾ ಇದ್ದೀವಿ. ಅದು ಬಿಟ್ಟರೆ ನಾವೇನು ಚಾರ್ಮಾಡಿ ಘಾಟಿಲಿ ಕಾಫಿ ಬೆಳೆಯೋದಾಗ್ಲಿ, ಕಡೂರಲ್ಲಿ ಕಾಫಿ ಬೆಳೆಯೋದಾಗ್ಲಿ ಅಥವಾ ಶಿರಾಡಿ ಬೆಳೆಯೋದಾಗ್ಲಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮಗೆ ಆಫ್ಟರ್ ಇವತ್ತು ಇಂಡಸ್ಟ್ರಿನ ನಾವೇ ಸ್ವತಃ ಕಟ್ಟಿ ಬೆಳೆಸಿದಂತ ಒಂದು ಇಂಡಸ್ಟ್ರಿ. ಈ ಇಂಡಸ್ಟ್ರಿನಲ್ಲಿ ಸಾಕಷ್ಟು ಆದಾಯನ ಸ್ಟೇಟ್ ಗೌರ್ಮೆಂಟ್ ಇರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು ತಗೊಂಡಿದೆ. ಪರ್ಚೇಸ್ ಟ್ಯಾಕ್ಸ್ ಮುಖಾಂತರ, ಎಕ್ಸ್ಪೋರ್ಟ್ ಡ್ಯೂಟಿ ಮುಖಾಂತರ ಹಾಗೂ ಇನ್ನಿತರ ಡೈಲಿ ಆದಷ್ಟು ಸರ್ಕಾರಕ್ಕೆ ಸಾಕಷ್ಟು ಆದಾಯವನ್ನು ತಂದುಕೊಟ್ಟಿದ್ದೀವಿ. ಈ ಇಂಡಸ್ಟ್ರಿನಲ್ಲಿ ಐವತ್ತು ಲಕ್ಷ ಜನ ಕಾರ್ಮಿಕರು ಉದ್ಯೋಗ ಹರಿಸಿಕೊಂಡು ಉತ್ತರ ಕರ್ನಾಟಕದಿಂದ ಬರ್ತಾರೆ, ಅಸ್ಸಾಮಿಂದ ಬರ್ತಿದ್ದಾರೆ, ತಮಿಳುನಾಡಿಂದ ಬರ್ತಿದ್ದಾರೆ, ಕೇರಳದಿಂದ ಬರ್ತಿದ್ದಾರೆ, ಮಧ್ಯಪ್ರದೇಶದಿಂದ ಬರ್ತಿದ್ದಾರೆ. ನಾನು ಒಂದು ಕೇಳಲಿಕ್ಕೆ ಬಯಸ್ತೀನಿ ಅಧಿಕಾರಿಗಳಿಗೆ, ನೀವು ದಿನನಿತ್ಯ ಕಾಫಿ ಬೆಳೆಗಾರರ ಮೇಲೆ ಯಾಕೆ ಅಸೂಯೆ ಪಡ್ತೀರಿ? ಯಾಕೆ ಹೊಟ್ಟೆ ಕಿಚ್ಚು ಪಡ್ತೀರಿ ನೀವು? ನಾವು ನಮ್ಗೆ ಒಬ್ಬ ಕಸ್ಟಮರ್ ಅಲ್ಲ, ಸಿ ನಮಗೆ ನೂರ ನೂರ ಎಂಟು ಜನ ಕಸ್ಟಮರ್ಸ್ ಇದ್ದಾರೆ. ಲೇಬರ್ ಇರ್ಬೋದು, ಬ್ಯಾಂಕ್ನರ್ ಇರ್ಬೋದು, ಮಿಷನರಿ ಅಂಗಡಿಯರ್ ಇರ್ಬೋದು, ಕ್ಯೂರಿಂಗ್ನರ್ ಇರ್ಬೋದು, ಗುದ್ಲಿ ಅಂಗಡಿ ಇರ್ಬೋದು, ಹಾರೆ ಅಂಗಡಿ ಇರ್ಬೋದು, ಪೆಸ್ಟಿಸೈಡ್ ಇರ್ಬೋದು, ಅನೇಕ ಜನ ಜನಗಳನ್ನ ನಾವು ಇವತ್ತು ಕಸ್ಟಮರ್ ಆಗಿ ತೆಗೆದುಕೊಡ್ತೀವಿ. ನಮಗೆ ಬೆಳಗ್ಗೆ ಎದ್ರೆ ಅಧಿಕಾರಿಗಳಿಂದ ಟಾರ್ಚರ್ ಆಗ್ತಾ ಇದೆ. ಒಂದು ಕಡೆ ಪೋಡಿ ಕೆಲಸಗಳನ್ನ ಮಾಡೋದಿಲ್ಲ, ಒಂದು ಕಡೆ ಇವರಿಗೆ ಸ್ವಾತಂತ್ರ್ಯ ಸಿಕ್ಕಿದ ಮೇಲ್ಗಡೆ ಆಫ್ಟರ್ ಇಂಡಿಪೆಂಡೆನ್ಸ್ ಬ್ರಿಟಿಷ್ ಕಾಲದಲ್ಲಿ ಏನು ರಿಸರ್ವ್ ಫಾರೆಸ್ಟ್ ಇತ್ತು, ಆ ರಿಸರ್ವ್ ಫಾರೆಸ್ಟ್ ಫಾರೆಸ್ಟ್ ಅನ್ನ ಪ್ರೊಟೆಕ್ಟ್ ಮಾಡುವಂತ ಯೋಗ್ಯತೆ ಇವರಿಗಿಲ್ಲ, ಇವರಿಗೆ ಅಧಿಕಾರಿಗಳಿಗೆ. ಅರಣ್ಯ ಅಂತ ಸಾವಿರದ ಒಂಬೈನೂರು ಕನ್ಸರ್ವೇಟ್ ಆಕ್ಟ್ ಅದಕ್ಕಿಂತ ಮೊದಲು ಪಾಣಿ ಅರಣ್ಯ ಅಂತ ಇರೋದನ್ನ ಪ್ರೊಟೆಕ್ಟ್ ಮಾಡುವಂತ ಯೋಗ್ಯತೆ ಇಲ್ಲ. ಇವತ್ತು ನೀವು ಪಾಣಿಲಿರ್ತಕ್ಕಂಥ ಕಂದಾಯ ಭೂಮಿನೆಲ್ಲ ಡೀಮ್ಡ್ ಫಾರೆಸ್ಟ್ ಸೇರಿಸಿದೀನಿ.
ಇದಕ್ಕೆ ಸೇರಿಸ್ತಿದೀವಿ, ಅದಕ್ಕೆ ಸೇರಿಸಿದೀವಿ ಅಂತ ಹೇಳ್ಬಿಟ್ಟು ಯಾರೋ ಯಾರೋ ಒಬ್ಬ ಒಬ್ಬರ ಹತ್ರ ಪಿ ಎಲ್ ಹಾಕ್ಸೋದು, ಪಿ ಎಲ್ ಹಾಕ್ಬಿಟ್ಟು ಅವ್ರು ಅವರಿಂದ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಆರ್ಡರ್ ತರೋದು, ಇಲ್ಲೆಲ್ಲ ಹೆರಾಸ್ಮೆಂಟ್ ಮಾಡೋದು, ಇದಾ ನಿಮ್ದು ಅಧಿಕಾರಿಗಳದ್ದು ಪಾತ್ರ?
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚೆಗೆ ಆಲ್ದೂರು ವಲಯ ಕೆಸವಿನಹಕ್ಕಲು ಗ್ರಾಮದ ಸರ್ವೆ ನಂಬರ್ ತೊಂಬತ್ಮೂರರಲ್ಲಿ ಕಲ್ಲು ಗಣಿಗಾರಿಕೆ ಮಾಡಲು ಅನುಮತಿಯನ್ನ ಅರಣ್ಯ ಇಲಾಖೆಯವರು ಹೇಗೆ ಕೊಟ್ಟಿದ್ದೀರಿ? ಅದು ರಿಸರ್ವ್ ಫಾರೆಸ್ಟ್ ಅನ್ನ ಐನೂರು ಮೀಟರ್ ದೂರದಲ್ಲಿದ್ದರೂ ಕಾನೂನನ್ನ ಉಲ್ಲಂಘಿಸಿ ಕರ್ತವ್ಯ ಲೋಪವೆಸಗಿದ್ದೀರಿ. ಇದರ ಹಿಂದೆ ಇದ್ದ ಅಧಿಕಾರಿಗಳನ್ನ ಕೂಡಲೇ ಸೇವೆಯಿಂದ ವಜಾಗೊಳಿಸಬೇಕು ಹಾಗೂ ಇದರಿಂದ ದೊಡ್ಡ ಅನಾಹುತ ಆಲ್ದೂರು ಸುತ್ತಮುತ್ತ ಆಗುತ್ತಿದ್ದು, ಆಲ್ದೂರು ಸುತ್ತಮುತ್ತ ಸ್ಫೋಟಕ ಶಬ್ದಗಳಿಂದ ಮನೆಗಳು ಬಿರುಕು ಬೀಳುತ್ತಿವೆ, ತಕ್ಷಣವೇ ಸುಪ್ರೀಂ ಕೋರ್ಟ್ ಮಧ್ಯ ಪ್ರವೇಶ ಮಾಡಬೇಕು ಎಂದು ಮನವಿ ಮಾಡಿದ್ದಾರೆ.
ಯಾವುದು ಏನು ಇಡೀ ಜಿಲ್ಲೆಯಲ್ಲಿ ಗೊಂದಲಮಯ ಮಾಡ್ತಾ ಇದ್ದಾರೆ. ಇವತ್ತು ಒಂದು ಒಂದು ಇದ್ರ ಇದರಲ್ಲಿ ಇದೆ ನಮ್ದು, ತೋರಿಸ್ತೀನಿ ನಿಮ್ಗೆ. ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ಗೆ ಒಬ್ಬ ಪಿ ಎಲ್ ಹಾಕ್ತಾರೆ, P L writ petition P L ಹಾಕ್ಸ್ಬಿಟ್ಟು ಅಧಿಕಾರಿಗಳೇ ಮಾಡೋದು, ಇದು ಬೇರೆ ಯಾರು ಮಾಡ್ತಾ ಇಲ್ಲ. ಅವರಿಂದ ಪಿ ಎಲ್ ಹಾಕ್ಸಿ ಪಿ ಎಲ್ ಹಾಕ್ಸೋದು, ಅವರಿಂದ ಎಷ್ಟು ಐವತ್ತೊಂದು ಸಾವಿರದ ನಾ ಮುನ್ನೂರು ಚಿಲ್ಲರೆ ಎಕರೆನ ಇವತ್ತು ಡೀಮ್ಡ್ ಫಾರೆಸ್ಟಿಗೆ ಡೀಮ್ಡ್ ಒನ್ ಅಂತ ಸೇರಿಸ್ತಾರೆ, ಡೀಮ್ಡ್ ಟೂ ಅಂತೇಳಿ ಮೂವತ್ತಾರು ಸಾವಿರ ಎಕರೆ ಸೇರಿಸ್ತಾರೆ. ಪಾಣಿನಲ್ಲಿ ಯಾವ್ದು ಖಾಲಿ ಜಾಗ ಇದಾವೆ ಎಲ್ಲ ಪೂರಾ ರೈತರು ಯಾವ್ದು ಭೂಮಿನ ಸಾగు ಮಾಡ್ಕೊಂಡ್ ಬಂದಿದ್ದಾರೆ, ಆ ಭೂಮಿನೆಲ್ಲ ಇವರು ಡೀಮ್ಡ್ ಫಾರೆಸ್ಟ್ ಆ ಆ ಇದು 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 ಅಂತ ಹೇಳ್ಬಿಟ್ಟು ಅರಣ್ಯ ಏನೇನೋ ದಿವಸಕ್ಕೊಂದೊಂದು ಏನಾದ್ರು ಒಂದು ಸೃಷ್ಟಿ ಮಾಡ್ತಾರೆ, ಫೋರ್ ನೋಟಿಫಿಕೇಶನ್, ಈ ರೀತಿ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ ಪ್ರತಿಯೊಂದು ಹಂತ ಹಂತದಲ್ಲೂ. ಇವತ್ತು ಇವರು ಅರಣ್ಯ ಇಲಾಖೆಯವರು ಒಂದ್ ಕಡೆಯಿಂದ ತೊಂದರೆ, ರೆವಿನ್ಯೂ ಇಲಾಖೆಯವರು ಸಂಬಂಧಪಡದ ವಿಚಾರಗಳಿಗೆ ಇವತ್ತು ಗ್ರಾಂಟಿಂಗ್ ಅಥಾರಿಟಿ ಯಾರು? ರೆವಿನ್ಯೂ ಡಿಪಾರ್ಟ್ಮೆಂಟ್ ಗ್ರಾಂಟ್ ಮಾಡಿರ್ತಾರೆ. ಗ್ರಾಂಟ್ ಮಾಡಿದ ಮೇಲ್ಗಡೆ ಇಮಿಡಿಯೇಟ್ ಪೋಡಿ ಕೆಲಸ ಮಾಡಬೇಕು. ಪೋಡಿ ಕೆಲಸ ಮಾಡೋದಕ್ಕೆ ಇವರು ಅರಣ್ಯ ಇಲಾಖೆ ಅಭಿಪ್ರಾಯ ಕೇಳಿ, ಅವ್ರನ್ನ ಕೇಳಿ, ಇವ್ರನ್ನ ಕೇಳಿ ಅಂತ ಹೇಳ್ಬಿಟ್ಟು ವಿನಾಕಾರಣ ಸರ್ಕಾರ ಒಂದು ಆದೇಶ ಮಾಡ್ಬಿಡುತ್ತೆ, ಅರಣ್ಯ ಇಲಾಖೆ ಅಭಿಪ್ರಾಯ ತಗೊಳ್ಳಿ ಅಂತ. ಅದನ್ನೇ ಮುಂದಿಟ್ಕೊಂಡು ಇವ್ರು ಅರಣ್ಯ ಇಲಾಖೆ ಕಳಿಸೋದು, ಅರಣ್ಯ ಇಲಾಖೆಯಲ್ಲಿ ರೈತರ ಕೆಲಸ ಮಾಡೋಕೆ ರೈತರಿಗೆ ಬಿಡಟ್ಟಿಲ್ಲ, ಈ ಮಾನಸಿಕ ಹಿಂಸೆ ಕೊಡ್ತಾ ಇದ್ದಾರೆ. ಒಂದು ಬ್ಯಾಂಕ್ ಬ್ಯಾಂಕ್ನವರು ಎರಡ್ ಸಾವಿರದ ಎರಡರಲ್ಲಿ ವಾಜಪೇಯಿ ಕಾಲದಲ್ಲಿ ಸರ್ಫಾಸಿ ಆಕ್ಟ್ ಅಂತ ತಂದ್ರು. ಎರಡ್ ಸಾವಿರದ ಇಪ್ಪತ್ತರವರೆಗೂ ಈ ಸರ್ಫಾಸಿ ಆಕ್ಟ್ ಅನ್ನೋದೇ ಇಂಪ್ಲಿಮೆಂಟ್ ಆಗಿಲ್ಲ. ಯಾಕೆ? ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಯಾವುದೋ ಒಂದು ರಮೇಶ್ ರಾವ್ ಕೇಸಲ್ಲಿ ಅದನ್ನ ಕೈಗೆತ್ಕೊಂಡು ಅದನ್ನ ಇಡೀ ಬ್ಯಾಂಕ್ನಲ್ಲಿ ಎಲ್ಲರಿಗೂ ಸರ್ಫಾಸಿ ನೋಟಿಸ್ ಕೊಡೋದು, ಹಿಂಸೆ ಕೊಡೋದು. ಎಂಟು ವರ್ಷ ಈಗ ಅಕಾಲಿಕ ಮಳೆ ಬರುತ್ತೆ, ನಮ್ದು ಅಗ್ರಿಕಲ್ಚರ್ ಲ್ಯಾಂಡು, ನಮ್ಗೆ ಸಿಬಿಲ್ಲು, ನಮಗೆ ಸರ್ಫಾಸಿ, ಈ ತರ ಒಂದ್ ಕಡೆಯಿಂದ ಬ್ಯಾಂಕ್ ತರ ಹಿಂಸೆ, ಒಂದ್ ಕಡೆಯಿಂದ ರೆವಿನ್ಯೂ ಡಿಪಾರ್ಟ್ಮೆಂಟ್ ಹಿಂಸೆ, ಒಂದ್ ಕಡೆಯಿಂದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹಿಂಸೆ. ಈ ರೀತಿ ಆದ್ರೆ ನಾವು ಈ ಪ್ಲಾಂಟೇಶನ್ ನಡೆಸೋದು ಹೆಂಗೆ?
ಇಲ್ಲಿ ನಾವು ಒಬ್ಬರೇ ಬದುಕ್ತಿಲ್ಲ. ಸಿ ಪ್ಲಾಂಟರ್ ಒಬ್ಬನೇ ಬದುಕೋದಾಗಿದ್ರೆ ಅವನು ಆರಾಮಾಗಿ ತೋಟ ಗಿಟ ಮಾರಿ ಬೆಂಗಳೂರಲ್ಲಿ ಆರಾಮಾಗಿರ್ತಾನೆ. ಇಲ್ಲೇ ನಮಗೇನು ಅವಶ್ಯಕತೆ ಇಲ್ಲ. ಲಕ್ಷಾಂತರ ಜನ ಡೈಲಿ ಬೆಳಿಗ್ಗೆ ಟಾರ್ಚರ್ ರೀ. ಹೇಳೋರಿಲ್ಲ ಕೇಳೋರಿಲ್ಲ. ಜಿಲ್ಲೆಯಲ್ಲಿ ನಾಯಕತ್ವದ ಲೀಡರ್ಶಿಪ್ ಕ್ವಾಲಿಟಿ ಇದೇ ಇಲ್ಲ. ಇಂಥ ಕೆಟ್ಟ ವಾತಾವರಣ ಇದೆ. ಇವರು ಇವನ್ ಟುಡೇ ಹೇಳ್ತಿದ್ದೀನಿ, ರಿಸರ್ವ್ ಫಾರೆಸ್ಟ್ ಒತ್ತುವರಿ ಮಾಡ್ತಾ ಮಾಡ್ತಾರೆ. ಬಿಟ್ಟು ಬಿಟ್ಟರೆ ಯಾರು? ಫಾರೆಸ್ಟ್ ಇಲಾಖೆಯವರು, ಪ್ಲಾಂಟರ್ ಅಲ್ಲ. ಪ್ಲಾಂಟರ್ ಪ್ರಚೋದನೆ ಮಾಡೋದು. ಪ್ಲಾಂಟರ್ ಇರೋ ಭೂಮಿನೇ ಸಾಕಾಗಿದೆ, ಅದನ್ನ ಮಾಡ್ಕೊಂಡ್ರೆ ಜನಗಳು ಸಾಕಿದ್ರೆ ಸಾಕಾಗೋಗಿದೆ. ಹಾಡಗಳ ಕಾಡುಗಳ ಮರಗಳನ್ನ ಕದ್ದು ಹೊಡಿತಿದ್ದಾರೆ, ಅರಣ್ಯ ಇಲಾಖೆ ಇನ್ವಾಲ್ವ್. ಇಷ್ಟೆಲ್ಲ ಬೆಳವಣಿಗೆಗಳು ಜಿಲ್ಲೆಯಲ್ಲಿ ನಡೀತಾ ಇದ್ದಾವೆ. ಅದಾಯ್ತಲ್ಲ, ನಮ್ಮ malnad ಭಾಗದಲ್ಲಿ ಗಣಿಗಾರಿಕೆಗೆ ಯಾವ ಯಾವ ತರ ಕೊಟ್ಟ ನಿದರ್ಶನ ಇದೆಯಾ? ಗಣಿಗಾರಿಕೆ ಕೊಟ್ಟಿದ್ದಾರೆ ಇಲ್ಲಿ ನಮ್ಮ ಎಂತದು ಕೆಸವಿನಕ್ಲು, ಆಲ್ದೂರ್ ಹತ್ರ ಕೆಸವಿನಕ್ಲು ನಮಗೆ ಗಣಿಗಾರಿಕೆ ಕೊಟ್ಟಿದ್ದಾರೆ. ರಿಸರ್ವ್ ಫಾರೆಸ್ಟ್ ಐನೂರು ಮೀಟರ್ ದೂರದಲ್ಲಿದೆ. ಇವರು ಅರಣ್ಯ ಅಧಿಕಾರಿಗಳ? ಈ ಅರಣ್ಯ ಇಲಾಖೆನೇ ಖಾಸಗೀಕರಣ ಮಾಡಬೇಕು. ಇಲ್ಲದೆ ಹೋದ್ರೆ ನಮ್ಮ ನಮ್ಮ ದೇಶದಲ್ಲಿ ಅರಣ್ಯ ಅನ್ನೋದೇ ಇರಲ್ಲ. ಜಪಾನಿಂದ ಜರ್ಮನಿಯಿಂದ ಫಾರಿನ್ ಏಡ್ ಬರುತ್ತೆ ಅಂತ ಒಂದು ಆ ದೇಶ ಆ ದೇಶದವರಿಗೆ ಖಾಸಗೀಕರಣ ಮಾಡಲಿ. ಇವರಿಗೆ ಅರಣ್ಯ ಇಲಾಖೆಯನ್ನು ನಿಭಾಯಿಸತಕ್ಕಂಥ ಶಕ್ತಿ ನಮ್ಮ ದೇಶದಲ್ಲಿರ್ತಕ್ಕಂಥ ಅಧಿಕಾರಿಗಳು ಇಲ್ಲ.
ಸುದ್ದಿಗೋಷ್ಠಿಯಲ್ಲಿ ಸುನಿಲ್, ಚಂದ್ರಶೇಖರ್, ಲವ, ಪುಟ್ಟಣ್ಣ ಉಪಸ್ಥಿತರಿದ್ದರು.